ನಿಮ್ ಡೊಮೈನ್ ನೇಮ್ ನ ರಿಜಿಸ್ಟರ್ ಮಾಡಿದ ತಕ್ಷಣ ಆ ಡೊಮೈನ್ ನೇಮ್ ಮೇಲೆ ಹೋಸ್ಟಿಂಗ್ ಪ್ರೊವೈಡರ್ ಏನ್ ಕೊಟ್ಟಿರ್ತಾರಲ್ಲ, ಆ ಹೋಸ್ಟಿಂಗ್ ಪ್ರೊವೈಡರ್ ನ ನೇಮ್ ಸರ್ವರ್ ನ ಅಟ್ಯಾಚ್ ಮಾಡ್ಬೇಕು. ಇವಾಗ ನೇಮ್ ಸರ್ವರ್ ಅಟ್ಯಾಚ್ ಮಾಡ್ಬೇಕು ಅಂದ್ರೆ ಪ್ರೊಸೀಜರ್ ಏನೇನಿದೆ? ಫಸ್ಟ್ ಆಫ್ ಆಲ್ ನಿಮ್ಮ ನೇಮ್ ಚೀಪ್ ಡ್ಯಾಶ್ ಬೋರ್ಡ್ ಹೋಗ್ಬೇಕು. ಡ್ಯಾಶ್ ಬೋರ್ಡ್ ಹೋಗೋದಕ್ಕೆ ನಿಮ್ ಹೆಸರು ಇರುತ್ತಲ್ಲ, ಅದ್ರ ಪಕ್ಕ ಆರೋ ಮಾರ್ಕ್ ಇರುತ್ತೆ. ಅದ್ರ ಮೇಲೆ ನಿಮ್ಮ ಮೌಸ್ ನ ಹೋವರ್ ಮಾಡಿದ್ರೆ ಸಾಕು, ಡ್ಯಾಶ್ ಬೋರ್ಡ್ ಅಂತ ಆಪ್ಷನ್ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕಲಿ ನೀವು ಪರ್ಚೇಸ್ ಮಾಡಿರುವಂತ ಎಲ್ಲಾ ಡೊಮೈನ್ಸ್ ಗಳು ಇಲ್ಲಿ ತೋರ್ಸುತ್ತೆ. ಓಕೆ, ಇವಾಗ for example Puneeth dot digital ಅಂತ ಒಂದು ಡೊಮೈನ್ ನೇಮ್ ನಾನು ಪರ್ಚೇಸ್ ಮಾಡಿದ್ದೀನಿ. ಇದ್ರ ಮೇಲೆ ನನ್ನ ಹೋಸ್ಟಿಂಗ್ ಪ್ರೊವೈಡರ್ ಕೊಟ್ಟಿರುವಂತ nameservers ನ ಅಪ್ಡೇಟ್ ಮಾಡ್ಬೇಕು. ನೇಮ್ ಸರ್ವರ್ ಅಪ್ಡೇಟ್ ಮಾಡ್ಬೇಕು ಅಂದ್ರೆ ನಾನು ಇಲ್ಲಿ ಮ್ಯಾನೇಜ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮ್ಯಾನೇಜ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ D N S zone editor ಅಂತ ಕೆಲವೊಂದ್ ಕಡೆ ಬರುತ್ತೆ. ಒಂದ್ ನೀವೇನಾದ್ರೂ ಬ್ಲೂ ಹೋಸ್ಟ್ ಅಲ್ಲಿ ಪರ್ಚೇಸ್ ಮಾಡಿದ್ರೆ ಅದು ಅಡ್ವಾನ್ಸ್ ಡಿ ಎನ್ ಎಸ್ ಅಲ್ಲಿ ಇರುತ್ತೆ. ಇಲ್ಲ ಅಂದ್ರೆ ಇವಾಗ ನೇಮ್ ಚೀಪ್ ಅಲ್ಲಿ ಇರೋದ್ರಿಂದ ಫಸ್ಟ್ ಪೇಜ್ ಅಲ್ಲೇ ಸ್ವಲ್ಪ ಕೆಳಗಡೆ ಹೋದ್ರೆ ನೇಮ್ ಸರ್ವರ್ಸ್ ಅಂತ ಇಲ್ಲೇ ಕಾಣಿಸ್ತಾ ಇದೆ. ಓಕೆ, ಇಲ್ಲಿ ಕಸ್ಟಮ್ ಡಿ ಎನ್ ಎಸ್ ಅಂತ ಇದೆ. ಈ ಕಸ್ಟಮ್ ಡಿ ಎನ್ ಎಸ್ ಅಲ್ಲಿ ಬಂದ್ಬಿಟ್ಟು ಇವಾಗ ಇಲ್ಲಿ ನಾವು ನಮ್ಮ ಹೋಸ್ಟಿಂಗ್ ಪ್ರೊವೈಡರ್ ಕೊಟ್ಟಿರುವಂತ ನೇಮ್ ಸರ್ವರ್ ನ ಅಪ್ಡೇಟ್ ಮಾಡ್ಬೇಕು. ಇಲ್ಲಿ ನಾನು ಹೋಸ್ಟಿಂಗ್ ಪ್ರೊವೈಡರ್ ಹತ್ರ ಇರುವಂತ nameservers ನ ತಗೊಂಡ್ ಬಂದೆ. ಇವಾಗ ಹೋಸ್ಟಿಂಗ್ ಪ್ರೊವೈಡರ್ ಹತ್ರ ಎರಡು nameservers ಇರುತ್ತೆ ಅಥವಾ ಕೆಲವೊಂದ್ಸತಿ ಮೂರ್ nameservers ಇರುತ್ತೆ. ನಾವು ಆ ಎಲ್ಲಾ nameservers ನ ತಗೊಂಡ್ ಬಂದು ಇದ್ರಲ್ಲಿ ಅಪ್ಡೇಟ್ ಮಾಡ್ಕೋಬಹುದು. ಇವಾಗ ಇಲ್ಲಿ ನನಗೆ ಎರಡು ಅಪ್ಡೇಟ್ ಮಾಡಿದ್ರೆ ಸಾಕು. ಹಾಗಾಗಿ ನಾನು ಎರಡು nameservers ನ ತಗೊಂಡ್ ಬಂದಿದ್ದೀನಿ. ಆ ಎರಡನ್ನೇ ನಾನು ಇಲ್ಲಿ ಅಪ್ಡೇಟ್ ಮಾಡ್ತೀನಿ. Okay, so N S one ಅಂತ ಇದೆ. ಈ ನೇಮ್ ಸರ್ವರ್ ಮೇಲ್ಗಡೆ ಇರಬೇಕು. ಆಮೇಲೆ ಎನ್ ಎಸ್ ಟೂ ಅಂತ ಬರುತ್ತಲ್ಲ, ಆ ನೇಮ್ ಸರ್ವರ್ ಕೆಳಗಡೆ ಇರಬೇಕು. ಯಾವ್ದ್ರಲ್ಲೇ ಇರ್ಲಿ ಅದ್ರ ಮುಂದೆ ಕೊಟ್ಟಿರುವಂತ ಎಕ್ಸ್ಟೆನ್ಷನ್ ಚೇಂಜ್ ಆಗುತ್ತೆ ಹೊರತು ಇದು ಯೂಶುವಲಿ ಎನ್ ಎಸ್ ಒನ್ ಇದ್ರೆ ಇದು ಎನ್ ಎಸ್ ಟೂ ಇರುತ್ತೆ, ಇದು ಎನ್ ಎಸ್ ಟ್ವೆಂಟಿ ಸೆವೆನ್ ಇದ್ರೆ ಇದು ಎನ್ ಎಸ್ ಟ್ವೆಂಟಿ ಏಟ್ ಅಂತ ಇರುತ್ತೆ. ಹಾಗಾಗಿ ಕನ್ಫ್ಯೂಸ್ ಆಗೋಕ್ ಹೋಗ್ಬೇಡಿ. ಓಕೆ, ಇಷ್ಟ ಮಾಡ್ಬಿಟ್ಟು ಇಲ್ಲಿ ಡಿ ಎನ್ ಎಸ್ ಎದುರುಗಡೆ ರೈಟ್ ಮಾರ್ಕ್ ಇದೆ. ಓಕೆ, ನೀವು ಅದ್ರ ಮೇಲೆ ಮೌಸ್ ತಗೊಂಡೋದ್ರೆ ಸೇವ್ ಅಂತ ಆಪ್ಷನ್ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮ ನೇಮ್ ಸರ್ವರ್ಸ್ ಅಟ್ಯಾಚ್ ಆಗಿದೆ ಅಂತ ಒಂದು ಮೆಸೇಜ್ ಬರುತ್ತೆ. ಇಲ್ಲಿ ನೋಡಿ, D N S server update may take up to forty eight hours to take effect. ನಲವತ್ತೆಂಟು ಗಂಟೆ ಬೇಕು ಅಂತ ಹೇಳ್ತಾರೆ. ಯೂಶುವಲಿ ಇದು ಅರ್ಧ ಗಂಟೆ ಒಂದ್ ಗಂಟೆನಲ್ಲಿ ಆಗೋಗುತ್ತೆ. ಆದ್ರೂ ಕೂಡ ಇನ್ ಕೇಸ್ ಆಗದೆ ಇದ್ರೆ ಗಾಬರಿ ಪಡ್ಬೇಕಾದ ಅವಶ್ಯಕತೆ ಇಲ್ಲ, ಆರಾಮಾಗಿ ಇದು ಕಂಪ್ಲೀಟ್ ಆಗೋಗುತ್ತೆ. ಓಕೆ, ತುಂಬಾ ಸಿಂಪಲ್ ಆಗಿದೆ. ಇನ್ ಕೇಸ್ ಏನಾದ್ರು ಡೌಟ್ ಇದ್ರೆ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ನಾನು ನಿಮಗೆ ರೆಸ್ಪಾಂಡ್ ಮಾಡ್ತೀನಿ. ಇಲ್ಲ ಅಂದ್ರೆ ನೀವು ನಿಮ್ಮ ಡೌಟ್ ನ ರೆಡಿಸೋ ಇಂಟರ್ನ್ಸ್ ಗ್ರೂಪ್ ಅಲ್ಲಿ, ಫೇಸ್ಬುಕ್ ಗ್ರೂಪ್ ಅಲ್ಲಿ ಪಬ್ಲಿಷ್ ಮಾಡಿದ್ರೆ ಸಾಕು. ಅದರಲ್ಲಿ ಎಲ್ಲರೂ ಆಕ್ಟಿವ್ ಇರ್ತಾರೆ, ಅವರಾದ್ರೂ ರೆಸ್ಪಾಂಡ್ ಮಾಡ್ತಾರೆ, ಇಲ್ಲಾಂದ್ರೆ ನಾನಾದ್ರೂ ಅದಕ್ಕೆ ರೆಸ್ಪಾಂಡ್ ಮಾಡಿರ್ತೀನಿ. Okay, thank you so much.